વૈષ્ણવ જન તો તેણે કહીએ જે, વૈષ્ણવ જન તો તેણે કહીએ જે, પીડ પરાઈ જાણે રે. વૈષ્ણવ જન તો તેણે કહીએ જે, પીડ પરાઈ જાણે રે. પર દુખી ઉપકાર કરે તો એ, પર દુખી ઉપકાર કરે તો એ, મન અભિમાન નાણી રે. વૈષ્ણવ જન તો તેણે કહીએ જે.
ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ವೀರಯೋಧರು ಹೋರಾಟವನ್ನು ನಡೆಸಿದ್ದಾರೆ. ಅವರಲ್ಲಿ ಮಹಾತ್ಮ ಗಾಂಧಿಯವರು ಪ್ರಮುಖರಾದವರು. ಗಾಂಧಿಯವರ ಪೂರ್ಣ ಹೆಸರು ಮೋಹನದಾಸ ಕರಮಚಂದ ಗಾಂಧಿ ಎಂದು. ಗಾಂಧಿಯವರು ಶಾಂತ ಸ್ವಭಾವದವರು, ಸತ್ಯವಾದಿಯೂ ಆಗಿದ್ದರು.
વૈષ્ણવ જન તો તેણે કહીએ જે, વૈષ્ણવ જન તો તેણે કહીએ જે, પીડ પરાઈ જાણે રે. વૈષ્ણવ જન તો તેણે કહીએ જે, પીડ પરાઈ જાણે રે.
ಗಾಂಧಿಯವರು ಅಹಿಂಸೆ ಮತ್ತು ಸತ್ಯದ ಬಲದಿಂದಲೇ ಸ್ವಾತಂತ್ರ್ಯವನ್ನು ಪಡೆಯಬೇಕೆಂದು ಬಯಸಿದರು. ಗಾಂಧೀಜಿಯವರು ಹುಟ್ಟಿದ್ದು ಶುಕ್ಲ ಸಂವತ್ಸರದ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯಂದು ಗುಜರಾತಿನ ಪೋರಬಂದರಿನಲ್ಲಿ ಜನಿಸಿದರು. ಅಂದರೆ ಸಾವಿರದ ಎಂಟುನೂರ ಅರವತ್ತೊಂಬತ್ತರ ಅಕ್ಟೋಬರ್ ಎರಡರಂದು ಜನಿಸಿದರು.
વૈષ્ણવ જન તો તેણે કહીએ જે, વૈષ્ણવ જન તો તેણે કહીએ જે પીડ પરાઈ જાણે રે. વૈષ્ણવ જન તો તેણે કહીએ જે પીડ પરાઈ જાણે રે.
ರಾಮನಾಮವು ಗಾಂಧೀಜಿಯವರಿಗೆ ಪ್ರಿಯವಾದ ತಾರಕ ಮಂತ್ರವಾಗಿತ್ತು. ಬಾಲ್ಯದಲ್ಲಿ ಭೂತ ಪಿಶಾಚಿಗಳ ಕತೆಗಳನ್ನು ಕೇಳಿ ಹೆದರಿಕೊಳ್ಳುತ್ತಿದ್ದ ಗಾಂಧಿಯವರಿಗೆ ಅವರ ಅಜ್ಜಿ ಕಲಿಸಿದ ಮಂತ್ರವಿದು. ಗಾಂಧಿಯವರು ಹಗಲು ರಾತ್ರಿ ಈ ಮಂತ್ರವನ್ನು ಪಠಿಸುತ್ತಿದ್ದರು.
વૈષ્ણવ જન તો તેણે કહીએ જે વૈષ્ણવ જન તો તેણે કહીએ જે પીડ પરાઈ જાણે રે. વૈષ્ણવ જન તો તેણે કહીએ જે પીડ પરાઈ જાણે રે.
ಗಾಂಧಿಯವರ ಅವಿರತ ಪ್ರಯತ್ನದ ಫಲವಾಗಿ ನಮ್ಮ ದೇಶವು ಸ್ವತಂತ್ರವಾಯಿತು. ಇವರು ಹಲವು ಬಾರಿ ಉಪವಾಸ ವ್ರತಗಳನ್ನು ಕೈಗೊಂಡರು. ಅನೇಕ ಬಾರಿ ಸೆರೆಮನೆ ವಾಸವನ್ನು ಅನುಭವಿಸಿದರು. ಗಾಂಧಿಯವರು ಭಗವದ್ಗೀತೆಯನ್ನು ಪಠಿಸುತ್ತಿದ್ದರು. ಪ್ರಯಾಣದ ಕಾಲದಲ್ಲಿಯೂ ಗೀತೆಯನ್ನು ಓದುತ್ತಿದ್ದರು. ಸತ್ಯ, ನ್ಯಾಯ, ಅಹಿಂಸೆಯ ಮಾರ್ಗದಲ್ಲಿ ಸಾಗಿದ ಗಾಂಧಿಯವರಿಗೆ ಗೌರವದ ವಂದನೆಗಳನ್ನು ಸಲ್ಲಿಸುತ್ತೇವೆ.
સકલ લોકમાં સહુને વંદે, સકલ લોકમાં સહુને વંદે, નિંદા ન કરે કેડી રે. સકલ લોકમાં સહુને વંદે, નિંદા ન કરે કેણી રે. વાચ કાચ મન નિશ્ચલ રાખે, વાચ કાચ મન નિશ્ચલ રાખે, ધન ધન જનની ಕೇಳಿ રે, ವೈಷ್ಣವ ಜನ ತೋ તેણે કહીએ જે, વૈષ્ણવ જન તો તેને કહીએ જે, પીડ પરાઈ જાણે રે, વૈષ્ણવ જન તો તેણે.